ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೋಬೇಕಲ್ಲಕತ್ತೀನಪ್ಪ ಅಂತಂದ್ರೆ, ಜೋಳದ ಹಿಟ್ಟಿನಿಂದ ಮಾಡಿರುವಂಥ ಸೂಪರಾಗಿರೋಂಥ ಟೇಸ್ಟಿಯಾಗಿರೋಂಥ ಚಕ್ಲಿ ಮಾಡ್ಬೇಕಲ್ಲಕತ್ತೀನಿ ನೋಡ್ರಿ. ಜೋಳದ ಹಿಟ್ಟಿನಿಂದ ಚಕ್ಲಿ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ, ನೋಡ್ಕೊಂಡು ಬರೋಣ ಬರ್ರಿ. ಜೋಳದ ಹಿಟ್ಟಿನಿಂದ ಚಕ್ಲಿ ಮಾಡೋದಕ್ಕೆ ನಾನು ಇಲ್ಲಿ ಒಂದು ಬಟ್ಲದಷ್ಟು ಜೋಳದ ಹಿಟ್ಟನ್ನು ತೊಗೊಂಡೀನಿ ನೋಡ್ರಿ. ಇದು ನಾನು ಜರಡಿ ಹಿಡಿದು ಸೋಸಿ ಇಟ್ಕೊಂಡೀನಿ ಈ ಸೈಜಿಂದು. ಇದರ ಈ ಬಟ್ಲದಾಗ ಒಂದು ಬಟ್ಲದಷ್ಟು ಜೋಳದ ಹಿಟ್ಟ ತೊಗೊಂಡೀನಿ. ಇಲ್ಲಿ ನೋಡ್ರಿ, ಇದು ಪುಟಾಣಿ ಪೌಡರ್ ಮಾಡ್ಕೊಂಡು ತೊಗೊಂಡಿದ್ದು, ಅಂದ್ರೆ ಹುರ್ಗಡ್ಲೆ ಪೌಡರ್ ನೋಡ್ರಿ. ಪುಟಾಣಿನ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಇದು ಕೂಡ ನಾನು ಜರಡಿ ಹಿಡಿದು ತೊಗೊಂಡೀನಿ. ಇಲ್ಲಿ ಅಚ್ಚ ಖಾರದ ಪುಡಿ ರೀ, ಅಚ್ಚ ಖಾರದ ಪುಡಿ ತೊಗೊಂಡೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಜ್ವೇನು, ಜೀರಿಗೆ ಮತ್ತು ಒಂದಿಷ್ಟು ಎಳ್ಳು ತೊಗೊಂಡೀನಿ ನೋಡಿರಿ. ಇಷ್ಟೇ ಬೇಕಾಗಿದ್ದು ನೋಡಿರಿ ಜೋಳದ ಹಿಟ್ಟಿನ ಚಕ್ಲಿ ಮಾಡೋಕೆ. ಎಳ್ಳು, ಜೀರಿಗೆ, ಅಜ್ವೇನ, ಉಪ್ಪು, ಅಚ್ಚ ಖಾರದ ಪುಡಿ, ಸ್ವಲ್ಪ ಹುರ್ಗಡ್ಲೆ ಪೌಡರ್ ಮತ್ತು ಸ್ವಲ್ಪ ಜೋಳದ ಹಿಟ್ಟು. ಇದಿಷ್ಟ ಆದ್ರೆ ಆಯ್ತು ನೋಡಿರಿ. ಸೂಪರಾಗಿ ಜೋಳದ ಹಿಟ್ಟಿನಿಂದ ಮಾಡಿರುವಂಥ ಚಕ್ಲಿ ಸಖತ್ ಟೇಸ್ಟ್ ಆಗ್ತಾವ. ಇವಾಗ ಮಾಡುವ ವಿಧಾನ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ ರೀ. ಗ್ಯಾಸ್ ಹಚ್ಚಿ ನಾನು ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಇದು ಪಾತ್ರೆ ಏಕೆ ಇಟ್ಕೊಂಡಿನಪ್ಪ ಅಂದ್ರೆ ಜೋಳದ ಹಿಟ್ಟು ಒಂದು ಸ್ವಲ್ಪ ಹುರ್ಕೋಬೇಕಾಗ್ತದೆ ರೀ. ಲೈಟಾಗಿ ಅಷ್ಟೇ ಸ್ವಲ್ಪ ಹಿಟ್ಟು ಬಿಸಿ ಆಗೋ ತನಕ ಹುರ್ಕೊಂಡ್ರೆ ಸಾಕ್ರಿ ಇದನ್ನು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ನಾವು ಹುರ್ಕೋಬೇಕು. ನೀಟಾಗಿ ಹುರ್ಕೊಂಡೇವಪ್ಪ ಅಂದ್ರೆ ಚಕ್ಲಿ ಟೇಸ್ಟ ಸೂಪರಾಗಿ ಬರ್ತದೆ ರೀ ಇದು. ಗ್ಯಾಸ ಒಂದು ಸ್ವಲ್ಪ ಸಣ್ಣ ಇಟ್ಟು ಮೀಡಿಯಮ್ ಇಡ್ಬೇಕ್ರಿ. ಗ್ಯಾಸ ಇಟ್ಟು ಒಂದು ಸ್ವಲ್ಪ ಹಿಟ್ಟ ಹುರ್ಕೋಬೇಕಾಗ್ತದ್ರಿ ಇದು. ಇದು ಹುರ್ಕೊಂಡೇವಂದ್ರೆ ಜೋಳದ ಹಿಟ್ಟಿನ ಚಕ್ಲಿ ಸೂಪರ್ ಟೇಸ್ಟ್ ನೋಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಪಳ್ಳ ಪಳ್ಳ ಆತಾವ್ರಿ ಚಕ್ಲಿ, ತಿಲ್ಲಕ್ಕೂ ಸ್ವಾದಾಗಿರ್ತಾವೆ ಇವು. ಹಾಗಾಗಿ ಇದು ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಇದು ನಾನು ಇವಾಗ ಹುರ್ಕೊಂಡು ತೊಗೋತೀನಿ ರೀ. ನೋಡಿರಿ, ಇದು ನಾನು ಇವಾಗ ಒಂದು ಸ್ವಲ್ಪ ಹುರ್ಕೊಂಡಿನಿ. ಇವಾಗ ಹುರ್ಗಡ್ಲೆ ಪೌಡರ್ ತೊಗೊಂಡಿವಲ್ರಿ, ಅಥವಾ ಪುಟಾಣಿ ಪುಡಿ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿವಲ್ರಿ, ಅದು ಕೂಡ ನಾನು ಇವಾಗ ಇದ್ರೊಳಗೆ ಹಾಕ್ಕೊಂಡು ಹುರ್ಕೋತಾನೆ ರೀ. ಜೋಳದ ಹಿಟ್ಟೇನು ಹುರ್ಕೊಳ್ಕತ್ತೀನಲ್ರಿ, ಅದೇ ಹಿಟ್ಟಿನೊಳಗೆ ನಾನು ಸೇರಿಸಿ ಹುರ್ಲಿಕತ್ತೀನಿ ನೋಡಿರಿ. ಈ ರೀತಿ ಹುರಿದು ಮಾಡ್ದೇವಂದ್ರೆ ಸೂಪರ್ ಟೇಸ್ಟ್ ಆಗ್ತದೆ ರೀ. ಅದಕ್ಕೋಸ್ಕರ ನಾ ಹುರ್ಕೊಳ್ಕತ್ತೀನಿ ಇಲ್ಲಿ. ಇದನ್ನು ಕೂಡ ಸ್ವಲ್ಪ ಹಿಟ್ಟು ಬಿಸಿ ಆಗೋ ತನಕ ಹುರ್ಕೋಬೇಕ್ರಿ. ಕಲರ್ ಚೇಂಜ್ ಆಗೋ ತನಕ ಏನಿಲ್ಲ, ಹಿಟ್ಟು ಮಾತ್ರ ಬಿಸಿ ಆಗಬೇಕು. ಹಿಟ್ಟು ಬಿಸಿ ಆಗೋ ತನಕ ಹುರ್ಕೊಂಡ್ರೆ ಸಾಕ್ರಿ. ಜೋಳದ ಹಿಟ್ಟಿಂದು ಹಸಿ ಘಮನೂ ಹೋಗ್ಬಿಡ್ತದ, ಸೂಪರಾಗಿ ಘಮ ಬರ್ತದೆ ರೀ ಹಿಟ್ಟಿಂದು.
ಅಲ್ಲಿ ತನಕ ಕೈ ಬಿಡದೆ ಹಂಗೆ ಹುರ್ಕೋಬೇಕಾಗ್ತದ್ರಿ. ಕೈ ಬಿಟ್ಟೇವಪ್ಪ ಅಂದ್ರೆ ಈ ರೀತಿ ಚಮಚಲಿ ತಿರುವಾಗ ಬಿಟ್ಟೇವಂದ್ರೆ ಕಡಾಯಿ ತಳಕ ಹತ್ಕೊಂಡ್ಬಿಡ್ತದ್ರಿ ಹಿಟ್ಟು. ನೀಟಾಗಿ ಕೈ ಬಿಡ್ದೇನೆ ತಿರುಗಬೇಕಾಗ್ತದೆ. ಇದು ಒಂದು ಸ್ವಲ್ಪ ಹಿಟ್ಟು ಬಿಸಿ ಆಗತ್ತನ. ಸ್ವಲ್ಪ ಹಿಟ್ಟು ಬಿಸಿ ಆಯ್ತಂದ್ರೆ ಹಿಟ್ಟು ನೋಡ್ರಿ. ನಾನು ಇವಾಗ ಇದು ಹಿಟ್ಟು, ಪುಟಾಣಿ ಪೌಡರು ಮತ್ತು ಜೋಳದ ಹಿಟ್ಟು ಎರಡು ನೀಟಾಗಿ ಹುರ್ಕೊಂಡಿನಿ. ಹಿಟ್ಟು ಈ ರೀತಿ ಬಿಸಿ ಆದ್ರೆ ಸಾಕು ನೋಡ್ರಿ. ಇವಾಗ ನಾನು ಗ್ಯಾಸ ಬಂದ್ ಮಾಡ್ಕೊಂಡೀನಿ. ಇವಾಗ ಇದು ಕೆಳಗೆ ತೊಗೊಳಂಬ್ರಿ. ನೋಡ್ರಿ, ನಾನು ಇಲ್ಲೊಂದು ದೊಡ್ಡದು ಅಗಲವಾಗಿರುವಂಥ ಪಾತ್ರೆ ತೊಗೊಂಡೀನಿ. ನಾವು ಹಿಟ್ಟತನ ಏನು ಜೋಳ ಜೋಳದ ಹಿಟ್ಟ ಮತ್ತು ಪುಟಾಣಿ ಪೌಡ್ರ ಹುರ್ಕೊಂಡಿವಲ್ರಿ, ಅದು ನಾನು ಇದಕ್ಕೆ ಈ ಪಾತ್ರೆಗೆ ಹಾಕೊಂಡೀನಿ ನೋಡ್ರಿ. ಇವಾಗ ಇದಕ್ಕೆ ಉಪ್ಪು, ಎಳ್ಳು ಎಲ್ಲ ಏನು ತೊಗೊಂಡಿವಲ್ರಿ ಅದಿಷ್ಟು ನಾನು ಇವಾಗ ಇದಕ್ಕೆ ಎಳ್ಳು ಸೇರ್ಸಕತ್ತೀನಿ ನೋಡ್ರಿ. ಎಳ್ಳು ಮತ್ತು ಜೀರಿಗೆ ಮತ್ತು ಅಜ್ವೇನ ಇದಿಷ್ಟೂ ನೀಟಾಗಿ ಇದಕ್ಕೆ ಸೇರ್ಸ್ಕೊತೀನಿ ರೀ. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳೋದ್ರಿ. ಇವಾಗ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಸೇರ್ಸ್ಕೊಳ್ಕತ್ತೀನಿ ನೋಡ್ರಿ. ಖಾರ ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಬೇಕನ್ನೋರು ಕಡಿಮೆ ಹಾಕ್ಕೋಬೋದು. ಇದಿಷ್ಟು ನಾನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಮ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಇದನ್ನೆಲ್ಲನೂ ಒಂದು ಸ್ವಲ್ಪ ಕೈಲಿಂತೆ ಮಿಕ್ಸ್ ಮಾಡ್ಕೋಬೇಕಾಗ್ತದೆ ರೀ. ನೀಟಾಗಿ ನಾವು ಒಂದು ಸ್ವಲ್ಪ ಒಳಗಡೆ ನಾವು ಹುರ್ಕೊಳ್ಳೋ ಟೈಮ್ನಾಗ ಚಿಕ್ಕ ಚಿಕ್ಕ ಗಂಟಾಗಿರ್ತಾವೆ ನೋಡ್ರಿ ಈ ಥರ. ಇದನ್ನು ಎಣ್ಣೆ ಹಚ್ಚಿ ಹುರಿದೀವಲ್ರಿ, ಹಂಗಾಗಿ ಕೈಲೇ ಸ್ವಲ್ಪ ನೀಟಾಗಿ ಕಲ್ಸ್ಕೋಬೇಕಾಗ್ತದೆ ರೀ. ಈ ರೀತಿ ಇದು ಕೈಲೇ ನಾನು ನೀಟಾಗಿ ಕಲ್ಸ್ಕೋತೀನಿ ರೀ. ಗ್ಯಾಸ್ ಹಚ್ಚಿ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಅದು ಯಾಕಪ್ಪ ಅಂದ್ರೆ ಹಿಟ್ಟಿನೊಳಗೆ ಸೇರಿಸ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಇಟ್ಟು ಬಿಸಿ ಮಾಡ್ಕೊಳಕತ್ತೀನಿ. ಅದು ಬಿಸಿಯಾಗನ ಇಷ್ಟೊತ್ತನ ಪೌಡ್ರ ರೆಡಿ ಮಾಡೀವಲ್ರಿ, ಅದಕ್ಕೆ ಹಾಕೋತೀನಿ ರೀ. ನೋಡಿರಿ, ಇವಾಗ ಎಣ್ಣೆ ಕಾದದ್ರಿ, ಇದನ್ನು ಇದ್ರೊಳಗೆ ಸೇರ್ಸ್ಕೋತೀನಿ ರೀ. ನಾನು ಎಣ್ಣೆ ಹಾಕ್ಕೊಂಡೀನಿ ರೀ. ಸ್ವಲ್ಪ ಸುಡ್ತಿರ್ತದೆ ಎಣ್ಣೆ, ಚಮಚಲಿ ಒಂದು ಸ್ವಲ್ಪ ಕಲ್ಸ್ಕೊಳಮ್ರಿ. ಚಮಚಲಿ ಕಲಸ್ಕೊಂಡು ಇವಾಗ ಕೈಯಿಂದ ಕಲಸಂಬ್ರಿ ಜರ ನೀಟಾಗಿ. ಈ ರೀತಿ ಕೈಯಿಂದ ಕಲಸಂಬ್ರಿ. ಬಿಸಿ ಎಣ್ಣೆ ಹಾಕ್ಕೊಂಡಿರ್ತೀವಲ್ರಿ, ತುಂಬಾ ಸುಡ್ತಿರ್ತದೆ, ನೋಡಿಕೊಂಡು ಕಲಸ್ಕೋಬೇಕಾಗ್ತದ.
ಸೂಪರಾಗಿ ಆಗ್ತದೆ ರೀ. ನಾವು ಹಿಟ್ಟಾಗಿ ಹುರ್ದೀವಲ್ರಿ, ಸೂಪರ್ ಘಮ ಬರಕತ್ತದ ಹಿಟ್ಟಿಂದು ನೋಡಿರಿ. ಇಷ್ಟಾದ್ರೆ ಸಾಕು. ಇದಕ್ಕೇನು ಬಿಸಿನೀರು ಹಾಕಿ ನಾದ್ಕೋಬೇಕತ್ತೇನಿಲ್ಲ ರೀ, ಅಂದ್ರೆ ಕಲ್ಸ್ಕೋಬೇಕತ್ತೇನಿಲ್ಲ. ತಣ್ಣೀರು ಹಾಕಿ ನಾವು ಕಲ್ಸ್ಕೋಬೋದು. ತುಂಬ ಗಟ್ಟಿಯಾಗಿನೂ ಕಲ್ಸ್ಕೋಬೇಕಂತೇನಿಲ್ಲ ರೀ. ಇವಾಗ ನಾನಿಲ್ಲಿ ಕಲ್ಸ್ಕೋತೀನಿ ರೀ. ಇದು ಇವಾಗ ಈ ರೀತಿ ರೆಡಿ ಮಾಡ್ಕೊಂಡು ನೋಡಿರಿ. ಇದಕ್ಕೆ ನೋಡಿರಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕಾಗ್ತದೆ ರೀ. ನೋಡಿಕೊಂಡು ನೀರು ಹಾಕೋಬೇಕಾಗ್ತದೆ. ಒಮ್ಮೆಲೆ ನೀರು ಹಾಕೋಬಾರ್ದು ರೀ. ಭಾಳ ಅಂದ್ರೆ ಭಾಳ ಅಳಸಾಗಿಬಿಡ್ತೈತಿ, ಅಂದ್ರೆ ತೆಳ್ಳಗಾಗ್ಬಿಡ್ತೈತಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ಕಲ್ಸ್ಕೋಬೋದು. ತಣ್ಣೀರಲ್ಲೇ ಕಲ್ಸ್ಕೊಳ್ಳೋದು, ಬಿಸಿ ನೀರು ಏನು ಬ್ಯಾಡ್ರಿ ಇದಕ್ಕೆ. ಈ ರೀತಿ ಕಲ್ಸ್ಕೊಳ್ಳೋದು ನೋಡಿ. ನಾನಿದು ನೀಟಾಗಿ ಕಲ್ಸ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ಈ ಥರ ನಾನು ಹಿಟ್ಟನ್ನು ಕಲ್ಸ್ಕೊಂಡೀನಿ. ತುಂಬ ಗಟ್ಟಿನೂ ಕೂಡ ಕಲ್ಸ್ಕೊಂಡಿಲ್ಲ, ಮತ್ತು ತುಂಬ ತೆಳುವೂ ಕೂಡ ಕಲ್ಸ್ಕೊಂಡಿಲ್ಲ. ಈ ರೀತಿ ಕಲ್ಸ್ಕೊಂಡ್ರೆ ಸಾಕು ನೋಡಿರಿ. ಇದು ಹಿಟ್ಟ ರೆಡಿ ಆಯಿತು. ನೆನಿಬೇಕಂತೇನಿಲ್ಲ ರೀ, ಯಾಕಂದ್ರೆ ನಾವು ಹುರಿದೀವಲ್ರಿ, ಸೂಪರಾಗಿ ಬರ್ತಾವೆ. ನೆನೆಯೋದೇನು ಬಿಡೋದಿಲ್ಲ. ಎಣ್ಣೆ ಕಾದ್ಮ್ಯಾಗ ಚಕ್ಲಿ ಮಾಡ್ಕೊಳ್ಳೋದು. ಹಿಟ್ಟು ಇವಾಗ ರೆಡಿ ಆಯಿತು. ಸ್ವಲ್ಪ ಗ್ಯಾಸಿನ ಮ್ಯಾಗ ಎಣ್ಣೆ ಇಟ್ಬಿಡ್ತೀನಿ ರೀ ಕಾಯ್ಲಿಕ್ಕೆ. ಹಚ್ಚಿ ನಾನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿರಿ. ನೋಡಿರಿ, ನಾನು ಈ ಥರ ಕೈಯಿಂದ ಈ ಥರ ಎಷ್ಟು ಬೇಕು ಅಷ್ಟಿಷ್ಟು ನೋಡಿಕೊಂಡು ಈ ರೀತಿ ಇದು ಮಾಡಿ ಇಟ್ಕೊಂಡಿನಿ, ರೌಂಡ್ ಮಾಡಿ ಇಟ್ಕೊಂಡಿನಿ ರೀ. ಇಲ್ಲಿ ಒಂದು ಚಕ್ಕುಲಿ ಚಕ್ಕುಲಿ ಮಣಿ ತೊಗೊಂಡೀನಿ. ಇದಕ್ಕೆ ಇವಾಗ ಸೇರ್ಸಮ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಂಡೀನಿ ರೀ ನಾ ಮೊದಲು. ಇದನ್ನು ಇವಾಗ ಇಲ್ಲಿ ಒಂದು ಪೇಪರ ಹಾಕ್ಕೊಂಡೀನಿ ನೋಡಿರಿ. ಪೇಪರ್ ಮ್ಯಾಗ ಉದ್ದಕ್ಕೆ ಹಾಕೋತ ಹೋಗೋದು. ಈ ರೀತಿ ಹಾಕ್ಕೊಂಡು ಈ ರೀತಿ ನೀಟಾಗಿ ರೌಂಡ್ ಮಾಡ್ಕೊಳ್ಳೋದು ನೋಡಿರಿ. ನೋಡಿರಿ, ಈ ರೀತಿ ಹಾಕೋತ ಬರೋದು. ಈ ರೀತಿ ಉದ್ದಕ್ಕೆ ನಾವು ತೊಗೊಂಡು ಹಾಕ್ಕೊಳ್ಳೋದ್ರಿ. ಹಾಕ್ಕೊಂಡು ಆನಂತರ ರೌಂಡ ರೌಂಡ್ಗೆ ಮಾಡ್ಕೋತ ಬರೋದು ನೋಡ್ರಿ. ಇಷ್ಟು ಮಾಡಿದ್ರೆ ಮುಗೀತು ನೋಡ್ರಿ. ಸೂಪರಾಗಿ ಬರ್ತಾವ್ರಿ. ನಾನಿಲ್ಲಿ ಎರಡು ಮಾಡಿ ಇಟ್ಟಿದ್ದೀನಿ ರೀ. ಇವಾಗ ನಾನು ಇನ್ನೊಂದು ಕೂಡ ಅದೇ ಥರ ಹಾಕ್ಕೊಂಡು ರೌಂಡ್ಗೆ ಮಾಡ್ಕೊಳ್ಕತ್ತೀನಿ ನೋಡ್ರಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಈ ರೀತಿಯೂ ಮಾಡ್ಕೋಬೋದು, ಮತ್ತು ನಾವು ಡೈರೆಕ್ಟಾಗಿ ಚಕ್ಲಿ ಥರನೇ ಹಾಕೋಬೋದು.
ಈ ರೀತಿ ಉದ್ದಕ್ಕೆ ಹಾಕೊಂಡು ಹೋಗ್ಬಿಡೋದು. ಆಮ್ಯಾಗ ಕೈಲಿಂದ ರೌಂಡಾಗಿ ತಿರುಗಿಸ್ಕೊಳ್ಳೋದು. ಈ ರೀತಿ ಮಾಡ್ಕೊಂಡ್ರೆ ಆಯ್ತು ನೋಡಿರಿ. ಇಷ್ಟು ಚಕ್ಲಿನ ನಾನು ಅದೇ ಥರ ರೆಡಿ ಮಾಡಿಕೊಂಡು ತೊಗೋತೀನಿ ರೀ. ಇಲ್ಲಿ ಇನ್ನೂ ಮೂರು ರೌಂಡ್ ಮಾಡಿ ಇಟ್ಕೊಂಡೀನಿ. ಇಲ್ಲಿ ಒಂದು ಸ್ವಲ್ಪ ಚಕ್ಲಿ ಮಾಡಿ ಇಟ್ಕೊಂಡೀನಿ. ಇವಾಗ ಎಣ್ಣೆ ಕಾಯ್ದದ್ರಿ, ಹಾಗಾಗಿ ನಾನು ಅಲ್ಲಿ ಸ್ವಲ್ಪ ಮಾಡ್ಕೊಂಡಿನಿ. ಅವು ಇವಾಗ ಹಾಕಿ ಕರಿದು ತೊಗೋತೀನಿ ರೀ. ಎಣ್ಣೆ ಕಾಯ್ದದ್ರಿ, ಇವಾಗ ಚಕ್ಲಿ ಬಿಟ್ಕೊಳ್ಕತ್ತೀನಿ. ನೀಟಾಗಿ ಹಗುರಾಗಿ ಬಿಟ್ಕೋಬೇಕು ಚಕ್ಲಿ, ಯಾಕಂದ್ರೆ ಜೋಳದ ಹಿಟ್ಟಿಂದ ಇರ್ತಾವಲ್ರಿ, ಇಲ್ಲಾಂದ್ರೆ ಮುರಿಯೋ ಚಾನ್ಸ್ ಇರ್ತೈತಿ. ಈ ರೀತಿ ಚಮಚದಾಗ ಹಾಕೊಂಡು ಈ ರೀತಿ ಬಿಟ್ರೆ ಸಾಕು ನೋಡ್ರಿ. ನೋಡಿ, ಈ ರೀತಿ ಹಾಕೊಂಡ್ರೆ ರೆಡಿ ಆಗ್ತದ. ಸ್ವಲ್ಪ ಇವು ಒಂದು ಸೈಡ ಬೇಯನ, ಇನ್ನೊಂದು ಸೈಡ ತಿರುವಿ ಹಾಕೊಳ್ಳಮ್ರಿ. ನೋಡಿರಿ, ಇವಾಗ ಇವು ರೆಡಿ ಆದವು. ನಾವು ಇವಾಗ ತೊಕ್ಕೋತೀನಿ ಒಂದು ಪ್ಲೇಟಿಗೆ. ನೋಡಿರಿ, ನಾನು ಅಲ್ಲಿ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಲ್ಲ, ಅವು ತೊಕ್ಕೊಂಡೆ ನಾನು. ಇವಾಗ ಮತ್ತೆ ಹಾಕ್ತೀನಿ. ಈಗ ನಾನು ಮತ್ತೆ ಹಾಕೋಕತ್ತೀನಿ ನೋಡಿರಿ. ನೀಟಾಗಿ ಹಾಕೋಬೇಕಾಗ್ತದ, ಇಲ್ಲಾಂದ್ರೆ ಎಣ್ಣೆ ಸಿಡಿಯೋ ಚಾನ್ಸ್ ಇರ್ತದ. ಈ ರೀತಿ ಹಾಕೊಂಡ್ರೆ ಆಯ್ತು ನೋಡಿರಿ. ಇದು ಒಂದು ಸ್ವಲ್ಪ ಬಿಡಾನ ಹೊಳ್ಳಿ ಹಾಕೊಳ್ಳೋಣ. ನೋಡಿ, ನಾನು ಮತ್ತೆ ಎರಡನೇ ಸಲ ಹಾಕ್ಕೊಂಡಿದ್ದೀನಲ್ಲ, ಅದು ಕೂಡ ತೆಗ್ದೀನಿ ರೀ. ಇದು ಅಂಕರ್ ಸ್ವಲ್ಪ ಫಸ್ಟಿಗೆ ಎಣ್ಣೆ ಭಾಳ ಕಾಯ್ದಿತ್ತಲ್ರಿ, ಹಾಗಾಗಿ ಈ ಥರ ಕಲರ್ ಬಂದದ. ಈ ರೀತಿ ಇದು ಎರಡನೇ ಸಲ ನಾನು ಕರಿದು ತೊಗೊಂಡಿದ್ದು ನೋಡಿರಿ, ಸೂಪರಾಗಿ ಬಂದವ. ಇವಾಗ ಇಲ್ಲಿ ನಾನು ಮತ್ತೆ ಇನ್ನೊಂದು ಟ್ರಿಪ್ಪನ್ನು ಕೂಡ ಹಾಕ್ಕೊಂಡೀನಿ. ಇದು ಕೂಡ ನಾನು ಕರಿದು ತೊಗೋತೀನಿ ನೋಡಿ. ನಾನು ಪುನಃ ಮತ್ತೆ ಇದೇ ಥರ ಉದ್ದಕ್ಕೆ ಹಾಕ್ಕೊಂಡು ನಾನು ಇವಾಗ ರೌಂಡಾಗಿ ಮಾಡ್ಕೋತೀನಿ ರೀ. ಈ ರೀತಿ ರೌಂಡ್ಕ ಮಾಡ್ಕೊಂಡ್ರೆ ರೆಡಿ ಆಗಿರ್ತದೆ ನೋಡಿರಿ. ಇದು ಇವಾಗ ರೆಡಿ ಐತೆ. ಇದೇ ಥರ ಎಲ್ಲನೂ ನಾನು ಮಾಡ್ಕೊಂಡೀನಿ ರೀ. ಇಲ್ಲಿ ಇವಾಗ ಇದಿಷ್ಟೇ ಉಳಿದಿರೋದು, ಇದು ಕೂಡ ನಾನು ಇವಾಗ ಮಾಡಿ ರೆಡಿ ಮಾಡಿ ತೊಗೋತೀನಿ ರೀ. ರೆಡಿ ಅದು ನೋಡಿರಿ, ಜೋಳದ ಹಿಟ್ಟಿನಿಂದ ಮಾಡಿರುವಂಥ ಸೂಪರಾಗಿರೋಂಥ ಚಕ್ಲಿ ರೆಡಿ ಆಗ್ಯಾವ ನೋಡ್ರಿ. ಇದು ಯಾವ ಥರ ಹತ್ತದಂದ್ರೆ ಬೇಕ್ರಿಯಲ್ಲಿ ಬೆಣ್ಣೆ ಮುರುಕು ಅಂತೇಳಿ ಸಿಗ್ತದಲ್ರಿ, ಅದೇ ಸೇಮ್ ಇರ್ತದೆ ನೋಡ್ರಿ. ಇದು ಯಾಕೆ ಇರ್ತದಪ್ಪ ಅಂದ್ರೆ ನಾವು ಹಿಟ್ಟನ್ನು ಹುರಿದು ತೊಗೊಂಡಿವಲ್ರಿ, ಅದಕ್ಕೋಸ್ಕರ ಸೇಮ್ ಬೆಣ್ಣೆ ಮುರುಕ ತಿಂದಂಗೆ ಅನಿಸ್ತದೆ ನೋಡ್ರಿ. ಸೂಪರಾಗಿ ಬಂದವ್ರಿ ಇದು, ತುಂಬಾ ಟೇಸ್ಟಿಯಾಗಿ ಆಗ್ತದ್ರಿ ಇದು.
ಸೂಪರ್ ಟೇಸ್ಟಿ ಆಗಿರ್ತಾವ್ರಿ ನೋಡ್ರಿ. ಸೇಮ್ ಬೆಣ್ಣೆ ಮುರ್ಕ್ತ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಇದು ನಾನು ಇವಾಗ ತಿಂದು ಕೂಡ ತೋರಿಸ್ತೀನಿ. ವಾವ್, ಸೂಪರ್ ಆಗ್ಯಾವ ನೋಡ್ರಿ. ಜೋಳದ ಹಿಟ್ಟಿನಿಂದ ಮಾಡಿರುವಂಥ ಸಖತ್ ಟೇಸ್ಟಿ ರೀ. ಜೋಳದ ಹಿಟ್ಟಿನಿಂದ ಮಾಡಿರುವಂಥ ಚಕ್ಲಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you.